ಇತ್ತೀಚೆಗೆ ಜಿಲ್ಲಾ ಮಂತ್ರಿಗಳು ವಿರೋಧ ಪಕ್ಷಗಳ ನಾಯಕರುಗಳ ಬಗ್ಗೆ ಹಗುರವ ಮಾತಾಡುವಂತ ಒಂದು ಪ್ರಯತ್ನ ಸಹಜವಾಗಿ ಆಡಳಿತ ಪಕ್ಷ ವಿರೋಧ ಪಕ್ಷ ಒಂದು ಚೌಕಟ್ಟಿನಲ್ಲಿ ರಾಜ್ಯದ ಹಿತದೃಷ್ಟಿಯಿಂದ ಪರ ವಿರೋಧ ಹೇಳಿಕೆಗಳನ್ನು ಕೂಡ ಸಹಜ ಅದೇ ನಮ್ಮ ಉಸ್ತುವಾರಿ ಸಚಿವರು ನಿನ್ನೆ ನಮ್ಮ ರಾಜ್ಯದ ಉಪಾಧ್ಯಕ್ಷರಂತ ಸದ ಹಾಲಪ್ನವ್ರ ಬಗ್ಗೆ ಯಾವುದೋ ವಿಚಾರದ ಬಗ್ಗೆ ಶರಾವತಿ ವಿಚಾರನ ಯಾವುದೋ ನೀವು ಕೇಳಿದಂಗೆ ಇಡ ಸಗಲು ತಿಂತಿದ್ದ ಸಿಂಗ್ಲರ್ ಆ ವಯಸ್ಸು ಅವ್ರ ಹಿರೇತನಕ್ಕೆ ಮತ್ತೆ ಪ್ರಶ್ನೆಯನ್ನು ನಮ್ಮ ಸಂಸತ್ ಸದಸ್ಯರು ಗಮನಿಸ್ತಾ ಇದ್ದಾರೆ ರಿಗಾರ್ಡಿಂಗ್ ಶರಾವತಿ ಅಂತ ಹೇಳಿರೋದ ಅದಕ್ಕೆ ಪ್ರತಿಕ್ರಿಯೆ ಜಿಲ್ಲಾ ಮಂತ್ರಿ ಹೇಳ ನಾವ್ಯಾರು ಅವಹೇಳನ ಮಾಡಿಲ್ಲ ಆ ಸ್ಥಾನಕ್ಕೆ ಗೌರವ ಕೊಡ್ತಾ ಇದೀವಿ ಅದೇ ಇತ್ತೀಚೆಗೆ ಅವರು ಬಾಯಲ್ಲಿ ಬರ್ತಿರೋ ಎಲ್ಲಾ ಟೀಕೆ ಟಿಪ್ಪಣಿಗಳು ಶರಾವತಿ ವಿಚಾರ ಇವರು ಇವ್ರು ಮಾತಾಡ್ತೀರಿ ಇಷ್ಟು ವರ್ಷ ಏನ್ ಮಾಡಿದ್ರು ಅಂತ ನಾನು ಕೇಳ್ಬೋದಲ್ಲ ಅವರಿಗೆ ನೀವೇನ್ ಮಾಡಿದ್ರಿ ನಿಮ್ ಹಿಂದಿದ್ದವರು ಏನ್ ಮಾಡಿದ್ರು ಯಾಕೆ ಇದು ಡೆಲ್ಲಿ ಹೋಯ್ತು ಯಾಕೆ ಸುಪ್ರೀಂ ಕೋರ್ಟಿಗೆ ಹೋಯ್ತು ಹೋಗ್ಲಿಕ್ಕೆ ಕಾರಣ ಏನು ಬೇಕಾದಷ್ಟು ವಿಚಾರಗಳು ನಮ್ಮ ನಮ್ಮಂದೂ ಇದೆ ನಿಮ್ಮ ಮುಖಕ್ಕೆ ಮಸಿ ಬಳಿಯಕ್ಕೆ ವಿ ಎಸ್ ಎಲ್ ಏನ್ ನಿಮ್ ಪಾಪದ ಕೂಸಿದ್ದು ಏನು ಇವತ್ತಿನ ಸಮಸ್ಯೆನ ಇದು ಇವತ್ತು ಕೂಡ ರನ್ನಿಂಗ್ ಕಂಡೀಷನ್ ಇಟ್ಕೊಂಡಿರೋ ಸಾಧನೆ ವಿಶ್ವಾಸ ಇದೆ ನಿನ್ನೆ ಆಂಧ್ರದ ಬಗ್ಗೆ ಅಲ್ಲಿಯ ಒಂದು ವಿ ಎಸ್ ಎಲ್ ಅಲ್ಲಿಯ ಐನ್ ಸ್ಟೀಲ್ ಇಂಡಸ್ಟ್ರಿ ಬಗ್ಗೆ ತೀರ್ಮಾನ ಆಗಿದೆ ಅಂತಂದ್ರೆ ಒಂದೊಂದು ತೀರ್ಮಾನ ಆಗುತ್ತೆ ಅಂತ ನಮ್ಗೆ ವಿಶ್ವಾಸ ಇದೆ ಭದ್ರಾವತಿ ಬಗ್ಗೆ ನಮ್ಗೆ ವಿಶ್ವಾಸ ಇದೆ ಅದೇ ಇವ್ರಿಗೆ ಯಾವ ವಿಚಾರದಲ್ಲಿ ಮಾತಾಡುವಂತ ನೈತಿಕತೆ ಇದೆ ಇನ್ನು ನೀವೇ ತಾನೇ ಈ ರಾಜ್ಯವನ್ನು ಆಡಳಿತ ಮಾಡಿದಂಥವ್ರು ಅರವತ್ತು ಎಪ್ಪತ್ತು ವರ್ಷ ಆಡಳಿತ ನಡೆಸಿದವ್ರು ನೀವು ನೀವು ಮಾಡಿದಂತ ಪಾಪದ ಕೂಸು ಯಾರು ಕೂಡ ತೊಳಿಲಿಕ್ಕೆ ಬರದಂತ ತಪ್ಪುಗಳನ್ನ ಮಾಡಿ ಶರಾವತಿಲ್ಲ ಬಡವರು ಕಣ್ಣೀರು ಹಾಕ್ತಿದ್ದಾರೆ ಅದು ನಿಮ್ ಶಾಪ ಅದು ವಿಲ್ ಫ್ಯಾಕ್ಟರಿ ಡಿಸ್ಇನ್ವೆಸ್ಟ್ಮೆಂಟ್ ಆಗಿರೋದು ಇವತ್ತೆಲ್ಲ ಆಗಿರೋದು ಹತ್ತಿಪ್ಪತ್ತು ವರ್ಷಗಳಿಗೂ ಎರಡು ಮಸತಿ ಆಗಿ ಬಿಟ್ಟಿದ್ದಾರೆ ಈಗ ಅದು ಜೀವ ಕೊಡುವಂತ ಕೆಲಸ ನಾವು ಮಾಡ್ತಾ ಇದೀವಿ ಶರಾವತಿ ಬಗ್ಗೆ ಅಯ್ಯೋ ದೇವ್ರದೆಯಿಂದ ಒಬ್ಬ ಮಂತ್ರಿ ಒಬ್ಬ ಚುನಾಯಿತ ಪ್ರತಿನಿಧಿ ನನ್ನ ಕರ್ತವ್ಯ ನಾನು ಹೋಗಿ ಕಂಟರ್ ಮಾತಾಡಿದ್ದೀನಿ ನಿಮಗೇನು ಕಷ್ಟ ಒಬ್ಬ ಅರಣ್ಯ ಸಚಿವರನ್ನು ಭೇಟಿ ಮಾಡಿ ನಮ್ಮ ಶಿವಮೊಗ್ಗ ಕ್ಷೇತ್ರದ ರಾಷ್ಟ್ರೀಯ ಹೆದ್ದಾರಿ ಇತರ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಫಾರೆಸ್ಟ್ ಲ್ಯಾಂಡ್ ಕ್ಲಿಯರೆನ್ಸ್ ಬಗ್ಗೆ ಹಾಗೆ ಅದ್ರ ಜೊತೆ ಶರಾಬತಿ ವಿಚಾರ ಮಾತಾಡಿಕೊಂಡು ದೆಹಲಿಯಲ್ಲಿ ನಾನೇನು ಕೇಂದ್ರದ ಮಂತ್ರಿಗಳನ್ನು ಭೂಪೇನ್ ಯಾದವ್ ಭೇಟಿ ಮಾಡಿದ್ವಿ ಜ್ಞಾನೇಂದ್ರ ಸರ್ಮ ಸುದ್ಧ ಹಾಲಪ್ನವರು ನಮ್ಮ ಅಶೋಕ್ ನಾವೆಲ್ಲ ಹೋಗಿ ಏನು ಭೇಟಿ ಮಾಡಿದ್ವಿ ಆ ವಿಚಾರವನ್ನು ಗೌರವ ಕಂಡವರಿಗೆ ಸಾವಿರ ತಿಳಿಸಿ ಜನವರಿ ಇಪ್ಪತ್ತಕ್ಕೆ ಸುಪ್ರೀಂ ಕೋರ್ಟ್ ಟೈಮ್ ಕೊಟ್ಟಿತ್ತು ಮತ್ತೆ ಇನ್ನೊಂದು ಡೇಟ್ ಕೊಟ್ಟಿದೆ ಈಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಇಬ್ಬರು ಅಧಿಕಾರಿಗಳು ಒಳ್ಳೆ ರೀತಿಯಂತ ಚರ್ಚೆಗಳಾಗಿದೆ ಒಂದು ಪೂರಕವಾದಂತಹ ಒಂದು ಒಳ್ಳೆ ಡಿಸ್ಕಷನ್ ಆಗಿದೆ ಅಂತ ಹೇಳಿ ಮೊನ್ನೆ ಅಡಕೆ ಬೆಳೆಗಾರ ಸಮಸ್ಯೆ ಹೇಳಿದ್ರೆ ಅದಕ್ಕೂ ಕೂಡ ಪ್ರತಿಕ್ರಿಯೆ ಕೊಡೋದು ನನ್ನ ಕೆಲಸ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ನನ್ನ ಕರ್ತವ್ಯವನ್ನು ನಾವು ಮಾಡ್ತಾ ಇದ್ದೀನಿ ಈ ಸಮಸ್ಯೆಗಳು ಏನೋ ಉಲ್ಬಣ ಆಗಿದೆ ಉಳಿದಿದೆ ಅಂತ ನಿಮ್ಮ ಪಾಪದ ಕೂಸುಗಳು ಇವೆಲ್ಲದೂ ಕೂಡ ನಾವು ಸರಿ ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ನಿನ್ನೆ ಫ್ರೀಡಂ ಪಾರ್ಕ್ಗೆ ಐದು ಕೋಟೆಗೆ ನಾವು ಗುದ್ದಿ ಪೂಜೆ ಮಾಡಿದ್ವಿ ಸಂತೋಷ ಹಿಂದೆ ನಿಮ್ ರಾಗಣ್ಣ ಎಂ ಪಿ ಇದ್ದಾಗ ನಾನು ಚನ್ನಬಸಪ್ಪನವರು ನಮ್ಮ ಅವತ್ತಿನ ನಾಯಕರಾದ ಈಶ್ವರಪ್ಪನವರೆಲ್ಲ ಕೂತು ಪಿಡಬ್ಲ್ಯೂ ಫೈಕ್ ಕ್ರೋಸ್ ತರಿಸಿ ಇಲ್ಲಿ ವಾಕಿಂಗ್ ಟ್ರ್ಯಾಕ್ ಯಾವ ರೀತಿ ಆಗಬೇಕು ಏನೆಲ್ಲ ಹೋಮ್ ವರ್ಕ್ ಮಾಡಿದ್ವಿ ಮಾಡಿದೆಯಾ ಸಂತೋಷ ಸರ್ಕಾರ ಯಾರಪ್ಪ ಒಂದು ಆಸ್ತಿ ಏನಲ್ಲ ಅದು ಆ ಸಂದರ್ಭದಲ್ಲಿ ಬದಲಾವಣೆಗಳು ಆಗ್ತಾ ಇರ್ತವೆ ಆ ಒಂದು ಚೌಕಟ್ಟಿನಲ್ಲಿ ದೂರ ಕೆಲಸ ಮಾಡ್ಕೊಂಡು ಹೋಗ್ಬೇಕಾಗತ್ತೆ ತೋಮನಿ ಸಂತೋಷ ಇವತ್ತು ನಾವು ಕೇಂದ್ರದಿಂದ ಸಾಕಷ್ಟು ಯೋಜನೆಗಳು ತಂದಿದ್ವಿ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಸಾಕಷ್ಟು ಯೋಜನೆಗಳನ್ನ ನಾವು ತಂದಿದ್ದೀವಿ ನಿಮ್ ಗ್ಯಾರಂಟಿ ಏನಿದೆ ಇಡೀ ರಾಜ್ಯಕ್ಕೆ ಗೌರವ ಮುಖ್ಯಮಂತ್ರಿ ಕೊಟ್ಟಂತ ಯೋಜನೆ ತುಂಬಾ ಸಂತೋಷ ಬಿಟ್ಟು ಇನ್ನೂ ಏನಂತ ತರಲಿಕ್ಕ ನಿಮ್ಗೆ ಜೈರ ಶಕ್ತಿ ಕೊಟ್ಟಿ ಅಂತ ತಗೊಂಡ್ಬಂದ್ರಿ ಬಿಟ್ಟು ನಾವು ತಂದಿದ್ದ ಬಗ್ಗೆ ನಿಮ್ಮ ಹುಡುಕಿನ ಬಗ್ಗೆ ನಮ್ಗೆ ಯಾಕೆ ಬರಲ್ ಪ್ರಯತ್ನ ಮಾಡ್ತೀವಿ ಮೊನ್ನೆ ಸ್ಟೇಟ್ಮೆಂಟ್ ನಮ್ಮ ತಂದೆ ಶುರು ಮಾಡಿದಂಥ ಕುವೆಂಪಿನ ಸಿಟಿ ಯಾವ ಕುವೆಂಪು ಸಿಟಿ ಶುರುವಾಗಿದ್ದು ಗೌರವಿತ ರಾಮಕೃಷ್ಣ ಹೆಗಡೆ ಅವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಶುರುವಾದಂತ ಕುವೆಂಪು ಯೂನಿವರ್ಸಿಟಿ ನಮ್ಮ ತಂದೆ ಶುರು ಮಾಡಿದಂಥ ಕುವೆಂಪು ಯೂನಿವರ್ಸಿಟಿಗೆ ನಮ್ಮ ಕಾಕುಡ್ತಿ ಮಕ್ಕಳವರಿಗೆ ನಾನು ಸನ್ಮಾನ ಡಾಕ್ಟರ್ ಸಿಗ್ತೀರಿ ಸಂತೋಷ ವಿಚಾರ ಅಂದರೆ ಈ ರೀತಿ ಸುಳ್ಳಿನ ದೊಡ್ಡ ಕಂತೆಗಳನ್ನು ಹೇಳ್ಕೊಂತ ಇನ್ನೊಂದು ಕಡೆಗೆ ಒಬ್ಬ ಉಸ್ತುವಾರಿಯಾಗಿ ಅಹಂಕಾರದ ಮಾತುಗಳನ್ನು ಕಮ್ಮಿ ಮಾಡಿಕೊಂಡು ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ಹಿಂದಿನ ಸರ್ಕಾರವು ಕೊಟ್ಟಂತ ಅನುದಾನಗಳು ಏನು ವಾಪಸ್ ಹೋಗಿದಾವೆ ಅದು ಪ್ರವಾಸೋದ್ಯಮ ಇರ್ಬೋದು ಬೇರೆ ಬೇರೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ರಿಲೇಟೆಡ್ ಇರ್ಬೋದು ಆದಿಕ್ಕಲ್ಲಿ ಸಹಕಾರ ಕೊಡೋದು ಬಿಟ್ಟು ಇಂಥ ಹಾಲಪ್ನ ಹಿರಿಯರ ಬಗ್ಗೆ ಬಗ್ಗೆನು ಕೂಡ ಸಗ್ನಿ ತಿಂತಿದ್ಯಾ ಅಂತ ಹೇಳಿ ಯಾಕೆ ಕೇಳ್ತೀರ ಕೇಳ್ತೀರ ಎಷ್ಟು ದುರಂಕಾರ ನಿಮಗಿರ್ಬೋದು ಅದು ಒಬ್ಬ ಶಿಕ್ಷಣ ಸಚಿವರಾಗಿ ನಮ್ಮ ಶಿವಮೊಗ್ಗ ಕ್ಷೇತ್ರ ಇವತ್ತು ಅನೇಕ ಸಾಹಿತಿಗಳಿಗೆ ಒಳ್ಳೊಳ್ಳೆ ರಾಜಕಾರಣಿಗಳಿಗೆ ಬಂಗಾರಪ್ಪನವ್ರಿಗೆ ಯಡಿಯೂರಪ್ಪನವ್ರಿಗೆ ಜೆ ಎಚ್ ಪಟೇಲ್ಗೆ ಗೋವಿಂದ ಗೌಡರು ಒಂದು ಒಳ್ಳೆ ವ್ಯಕ್ತಿತ್ವ ವ್ಯಕ್ತಿಗಳಿಗೆ ಇಲ್ಲಿ ಆಶೋಧನ ಮಾಡಿದ್ದಾರೆ ಆಯಿತು ಗೌರವಂತ ಬಂಗಾರಪ್ಪನ ಮೂವತ್ತು ವರ್ಷಗಳ ಮುಖ್ಯಮಂತ್ರಿ ಆಗಿದ್ರು ಸಾಕಷ್ಟು ಯೋಜನೆಗಳು ಕೊಟ್ಟಿದ್ದಾರೆ ನಾವು ಯಾರು ಕೂಡ ಇಲ್ಲ ಅಂತ ಇಲ್ಲ ಆದರೆ ಇವತ್ತು ನಿಮಗೆ ಆ ಒಂದು ಮಂತ್ರಿ ಅಲ್ಲಿ ಸಿಕ್ಕಿದೆ ಅದನ್ನು ಉಪಯೋಗಿಸ್ ನಮ್ಮ ಜಿಲ್ಲೆಗೆ ಏನು ಮಾಡಬೇಕು ಮಾಡೋದು ಮಾಡ್ಬಿಟ್ಟು ವಿರೋಧ ಪಕ್ಷಗಳು ನಮ್ಮ ಕರ್ತವ್ಯ ಆನೆ ಹವಳ್ಳಿಗೆ ರೈತರ ಮೇಲೆ ತೋಟದ ಮೇಲೆ ನುಗ್ತಾ ಇದೆ ಅದಕ್ಕೋಸ್ಕರ ಒಂದು ಪ್ರತಿಭಟನೆ ಮಾಡಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮುಂಭಾಗದಲ್ಲಿ ವಿನಂತಿ ಮಾಡ್ಕೊಂಡ ಸರ್ಕಾರಕ್ಕೆ ಒಂದು ವಿರೋಧ ಪಕ್ಷ ನಮ್ಮ ಕೆಲಸ ಮಾಡಿದ್ವಿ ವಿರೋಧ ಪಕ್ಷದ ಯಾವುದೇ ಕೆಲಸ ಕಾರ್ಯಗಳ ಬಗ್ಗೆ ಕೂಡ ಟೀಕೆ ಟಿಪ್ಪಣಿ ಮಾಡೋದು ಅದಕ್ಕೂ ಒಂದು ಲೈನ್ ದಾಟಿ ಹಗುರ ಮಾತಾಡುವಂಥದ್ದು ಇನ್ನಾದರೂ ಕೂಡ ಈ ರೀತಿಯ ನಡವಳಿಕೆಗಳನ್ನ ಕಮ್ಮಿ ಮಾಡಿಕೊಂಡು ಎಲ್ಲರೂ ವಿಶ್ವಾಸ ತಗೊಂಡು ಒಬ್ಬ ಗೌರವಿತ ಚನ್ವೀರ ಚನ್ಬಸಪ್ಪನವರು ನಮ್ಮ ಶಾಸಕರಿದ್ದಾರೆ ಇಲ್ಲಿ ಬೇಕಂತ ಫಿಕ್ಸ್ ಮಾಡಿದಂತ ಡೇಟ್ಗಳನ್ನು ಮುಂದಾಕೊಂಡು ಏನಾರ ನಾನು ನೆನೆಸ್ಕೊಳ್ಬೇಕು ಸನ್ಮಾನ್ಯ ಈಶ್ವರಪ್ಪನವರು ಸನ್ಮಾನ್ಯ ಚೆನ್ನಬಸಪ್ಪನವರು ಕಾರ್ ಕಾರ್ಪೊರೇಟರ್ ಇಲ್ಲ ಆದಾಗ ಕಾರ್ಪೊರೇಷನ್ ಇದ್ದಾಗ ಇವತ್ತೇನ ಬಡೂರಿಗೆ ಸೂರ್ಯ ಏನಾದರೂ ಆಗ್ತಾ ಇದ್ರೆಲ್ಲರ ಪ್ರಯತ್ನ ನೀನೇನ ಒಂದು ಟ್ಯೂಬ್ಲೈಟ್ ಟ್ಯಾಕ್ಸಿ ಉದ್ಘಾಟನೆ ಮಾಡಕ್ ನೀ ಎರಡು ಮೂರು ತಿಂಗಳು ಟೈಮ್ ತಗೊಂಡ್ರ ಹಾಗಾಗಿ ಇನ್ನಾದ್ರೂ ಕೂಡ ಈ ರೀತಿ ಸಂತಾನದ ಬಿಟ್ಕೊಂಡು ನಿಮ್ಮ ಬಗ್ಗೆ ಗೌರವ ಇಟ್ಕೊಂಡು ನಾವೆಲ್ಲರೂ ಕೂಡ ವಿರೋಧ ಪಕ್ಷವಾಗಿ ನಾವು ಸಹಕಾರ ಕೊಡ್ತಾ ಇದೀವಿ ಹಗುರವಾಗಿ ಮಾತಾಡುವುದು ಬಿಟ್ಟು ಅಭಿವೃದ್ಧಿ ಪರವಾದಂತ ಚಿಂತನೆಗಳಿಗೆ ಕೇಂದ್ರದಲ್ಲಿ ನ್ಯಾಯಂ ಗಮನಿಸಬೇಕು ನಾವು ಗಮನಿಸೋಣ ರಾಜ ನೀವು ಗಮನಿಸ್ರಿ ಇಬ್ರು ಒಟ್ಟಾಗಿ ಹೋಗಿ ಈ ಅಭಿವೃದ್ಧಿ ತೆರೆಹೇಳುವಂಥ ದಿಕ್ಕಿನಲ್ಲಿ ಗಮನ ಕೊಡಬೇಕು ಅಂತ ನಾವು ವಿನಂತಿಯನ್ನು ಮಾಡ್ಕೊತೀವಿ